ಎರಡು ವರ್ಷ ಕೆಲಸ ಅವರಿಗೆ ಒಂದೊಂದು ವರ್ಷ ಎರಡ್ ವರ್ಷ ಕೆಲಸ ನೋಟಿಸ್ ಕೊಡ್ಬೇಕು ಅವ್ ತಗೋದು ಮತ್ತೇನ್ ರೀ ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸರ ಮ್ಯಾಗ ಯಾರಿಗೆ ಮಾರ್ಕೋತಾರ ಈಗ ಇಲ್ಲಿ ಇಂದ್ರಾನಗರ್ದಾಗ ನಾ ಕಾಯಿ ಹೊಡೋದು ಒಂದು ವರ್ಷ ಐತ್ರಿ ಅವಳ ಸಿದ್ರಡಿ ಹೊಡ್ರ ಕೊಟ್ಟ ಅವ್ರಿಗೊಂದು ವರ್ಷ ಆದ್ರೂ ಇನ್ನೂ ಕೆಲಸ ಮಾಡಿಲ್ಲ ಮತ್ತೆ ಏನು ವ್ಯವಸ್ಥೆ ಜನ ಇಲ್ಲ ಮಾಡೋದು ಯಾಕೆ ಬಿಡ್ತಾರೆ ಅವ್ರು ನಮಗೆ ಎಲ್ಲ ವ್ಯವಸ್ಥೆ ಹಂಗೆ ಆಗಿದೆ ಮತ್ತೆ ಒಂದು ವರ್ಷ ಒಂದೊಂದು ವರ್ಷ ವರ್ಷ ಆಯ್ತು ಸರ್ ಮತ್ತೆ ಏನು ಮಾಡೋದು ಏ ಮಳೆಗಾಲದ ಚಳು ಮಾಡೋದು ಅದ್ರ ಲೋಕಲ್ ಕೆಟ್ಟದಕ್ಕಲ್ಲ ಅದ ಈ ಸುರಗುಪ್ಪೆ ನೋಡು ಹೋಗಿ ನೋಡೋದು ಸುರಗುಪ್ಪೆ ರೋಡ್ ಒಟ್ಟು ಹೊಡೀರಿ ಅವ್ನು ಯಾವಾಗ ಚಾಲು ಮಾಡಿದ ಅವ್ನು ಯಾವಾಗ ಗುದ್ದಿ ಪೂಜೆ ಮಾಡಿ ಹಾಕಿನಿ ಇದು ಸತ್ಯಾಂಶ ಐತಿ ಅಂದ್ರೆ ನೀವು ಏನಾರ ಮಾತಾಡಕ್ಕೆ ಹೋಗ್ಬೇಡ್ರಿ ಸತ್ಯವಶ್ ನಾವು ಯಾವಾಗ ಕೈ ಹೊಡತಿ ಯಾವಾಗ ಚಾಲು ಮಾಡಿದ ಈ ಪರಿಸ್ಥಿತಿ ಏನಾಗಿದೆ ಚಾಲೂ ಆಗಿ ಒಂದ್ ತಿಂಗ್ಳಿನಾಗೆಲ್ಲಾ ಬಾದ ಆಗಿದ್ ರೋಡ್ ಹತ್ತು ವರ್ಷ ಹೆಂಗ ಬ್ರಿಡ್ಜ್ ಒಂದು ಕಟ್ಟದ ಶಿಲ್ಗುಪ್ಪಿ ಮಧ್ಯದಾಗ ಉಗಾರ ಶಿರುಗುಪ್ಪಿ ಮಂದಿದಾಗ ನೋಡಿದಿರಿ ಇದು ಬೇಸಿಗೆ ಯಾಕೆ ಚಾಲು ಮಾಡ್ಲಾವ ತಗೋರಿ ಇದು ಶಿರ್ಬೇಟ ಯಾಕೆ ಬೇಸಿಗೆ ಯಾಕೆ ಚಾಲು ಮಾಡ್ಲಿಲ್ಲ ನಾನು ಟಿವಿ ಮಾಧ್ಯಮದವ್ರು ಬೇಸಿಗೆ ಯಾಕೆ ಚಾಲೂ ಮಾಡಿದ್ರೆ ಬಳಗದಾಗ ನೀರ್ ಹೆಂಗ್ ಆ ಫೋಟೋ ಹೊಡಕೋದ್ ಫೋಟೋ ಹೊಡ್ಕೊಂಡು ಫೋಟೋ ಸಕರ್ ಪೇಪರ್ ತಗ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗೆಗ ಗಪ್ ಹುಟ್ಟದ್ರಿ ಮಳಗಾಲ ಚಲೋ ಆಯ್ತಂದ್ರೆ ಕೆಲಸ ಮಾಡುದು ಮಳಗಾಲ ಚಲೋ ಆದ್ರೆ ಕೆಲಸ ಮಾಡೋದು ಅದ್ ಕೆಲಸ ಯಾಕೆ ಹುಡ್ತಿ ಅದು ಅದ್ರ ಹೆಂಗ್ ನಿಲ್ತೈತಿ ರಾತ್ರಿ ಮೋಟರ್ ಸೈಕಲ್ ಒಂದ್ ಎರಡ್ ಮಂದಿ ಇದ್ದಾರೆ ಹೌದ್ರಿ ಬಬ್ಬರಿ ಅದ್ರಲ್ಲ ಇವ್ರೆಲ್ಲ ಮತ್ತೆ ನಮ್ಮ ಇಂಜಿನಿಯರ್ ಎ ಡಬಲ್ ಇ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ್ ನಿಯಂತ್ರಣ ಇಲ್ಲೇನು ಮಲಗಿರ್ತಾರೆ ರೀ ನಮ್ಮ ಇಂಜಿನಿಯರ್ ಮಲಿಗಿರ್ತಾರೆ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಆ ಬಿ ಆರ್ ಪಾಟ್ಲಿ ಹೇಳಿದರಲ್ಲ ಅಲ್ಲಿ ಹಪ್ಪಂತೆ ಪರಿಸ್ಥಿತಿ ಆಗಿದೆ ಬಿ ಆರ್ ಪೈಟ್ಲಿ ಎಳಿದಾರ ಇಲ್ಲ ಏನೇನು ಹೇಳ್ತಾರೆ ಹೌದು ಅದು ಅದೇನು ಸುಳ್ಳಲ್ಲ ಅದು ಖರೆನೇ ಐತಿ ಅದು ನಂದು ತೊಗೋರಿ ಅದನ್ನ ರಾಜು ಗಾಗಿಯವರು ಬೇ ಆರ್ ಪಾಟ್ಲಿಗೆ ಸಾಬ್ಲೇ ಸುಮಾತಿದನ್ನು ನನ್ನ ಎರಡೆರಡು ವರ್ಷ ಇದ್ರೆ ಕಾಯಿ ಹೊಡೆದು ವಿಶೇಷ ಅನುದಾನ ಕೊಟ್ಟರೆ ಇದನ್ನ ತಗೋರಿ ನೋಡಿ ಸೀರಿಯಸ್ ಇದಾವ ಇಲ್ಲಿ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಂಡಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ಕೋಟಿ ಕೊಟ್ಟಿಲ್ಲ ಈಗ ವಾಲಿಯವರಿಗೆ ಇಪ್ಪತ್ತೈದು ಕೋಟಿ ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ರೂ ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ಒಡ್ಕಾಡ್ರಿ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂಬಸಿ ಅದನ್ನ ನಾ ನಿಮಗೆ ಕೇಳ್ತಾ ಇದ್ದೆ ಸರ್ಕಾರದವ್ರು ಯಾಕೆ ಕೊಡ್ತಾಯಿದ್ರು ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ ಏನು ಸರ್ ಹಣಕ್ಕಾಗಿ ಬೆಡ್ಕೆ ಹಿಡ್ತಾ ಬೆಡ್ಕೆ ಹಿಡ್ಕ ಇಡ್ತಾ ಇದಾರೆ ಅದೇ ದೇವ್ರಿಗೆ ಗೊತ್ತಪ್ಪ ಈಗ ನಾವು ಬಿ ಹೇಳ್ತಾ ಇದ್ದಾರೆ ಸರ್ ಭೀ ಹಂಗ